ಎರಡನೇ ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ಒಂದು ಹಂಡ್ರೆಡ್ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಗೆ ಪದವಿ ಪ್ರಮಾಣಪತ್ರ ವಿತರಣೆ. ಬೆಂಗಳೂರು, ಆಗಸ್ಟ್ ಹದಿನೇಳು, ಎರಡು ಸಾವಿರದ ಇಪ್ಪತ್ನಾಲ್ಕು. ಕಲಾ ಶಿಕ್ಷಣದ ಪ್ರವರ್ತಕರೆಂದೇ ಹೆಗ್ಗಳಿಕೆ ಗಳಿಸಿರುವ ಆರ್ವಿ ವಿಶ್ವವಿದ್ಯಾಲಯವು ತನ್ನ ಎರಡನೇ ಘಟಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿತು. ವಿವಿಧ ವಿಭಾಗಗಳಲ್ಲಿ ಪದವಿ ಪಡೆದ ಒಂದು ಹಂಡ್ರೆಡ್ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಗೆ ಪದವಿ ಪ್ರಮಾಣಪತ್ರ ವಿತರಿಸಲಾಯಿತು. ಆರ್ವಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಎಚ್ಸಿಎವಿಎಸ್ ಮೂರ್ತಿ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಮಾನ್ಯತೆ ಮಂಡಳಿಯ ಎನ್ಎಎ ಕಾರ್ಯಕಾರಿ ಸಮಿತಿ ಮತ್ತು National Board of Accreditation N B A chairman Anil Sahasrabuddhe ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಉಂಟಾಗುತ್ತಿರುವ ವೇಗದ ಬದಲಾವಣೆ ಮತ್ತು ಆಯಾ ಬದಲಾವಣೆಗೆ ಹೊಂದಿಕೊಳ್ಳುವಂತೆ ಮಾಡಲು ಶಿಕ್ಷಣ ವಹಿಸಬೇಕಾದ ಮಹತ್ವದ ಪಾತ್ರದ ಕುರಿತು ಚರ್ಚೆ ನಡೆಸಲಾಯಿತು. ಭಾರತದ ಶಿಕ್ಷಣ ಕ್ಷೇತ್ರವನ್ನು ಬದಲಿಸುವ ನಿಟ್ಟಿನಲ್ಲಿನ ರಾಷ್ಟ್ರೀಯ ಶಿಕ್ಷಣ ನೀತಿ ಹೊಂದಿರುವ ಸಾಮರ್ಥ್ಯದ ಕಡೆಗೆ ಹೆಚ್ಚಿನ ಗಮನ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎನ್ಬಿಎ ಮತ್ತು ಎನ್ಎಎಸಿ ಚೇರ್ಮನ್ ಅನಿಲ್ ಸಹಸ್ರಬುದ್ಧೆ, ಆರ್ವಿ ವಿಶ್ವವಿದ್ಯಾನಿಲಯವು ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಎಪ್ಪತ್ತಕ್ಕೆ ಪೂರಕವಾಗಿ ಕಲೆ, ಹೊಸತನ ಮತ್ತು ವೃತ್ತಿಪರ ಕೌಶಲಗಳನ್ನು ಮಿಳಿತಗೊಳಿಸಿದ ಉತ್ತಮ ಶಿಕ್ಷಣವನ್ನು ಒದಗಿಸುತ್ತದೆ. ಭಾರತವು ಜಾಗತಿಕ ಆರ್ಥಿಕ ನಾಯಕನಾಗಲು ಸಿದ್ಧವಾಗುತ್ತಿರುವ ಈ ಹೊತ್ತಿನಲ್ಲಿ ವಿದ್ಯಾರ್ಥಿಗಳು ಅಪರಿಮಿತ ಅವಕಾಶಗಳನ್ನು ಎದುರುಗೊಳ್ಳಲಿದ್ದಾರೆ. ಅಧ್ಯಕ್ಷ ಭಾಷಣ ಮಾಡಿದ ಆರ್ವಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಎಚ್ಸಿ ಎ ವಿ ಎಸ್ ಮೂರ್ತಿ ಅವರು, ನಮ್ಮ ಪದವೀಧರರು ತಮ್ಮ ವೃತ್ತಿಪರ ಪ್ರಯಾಣವನ್ನು ಪ್ರಾರಂಭಿಸುತ್ತಿರುವ ಈ ವೇಳೆಯಲ್ಲಿ ತಮ್ಮೊಂದಿಗೆ ನಮ್ಮ ಸಂಸ್ಥೆಯಲ್ಲಿ ಕಲಿತ ಶೈಕ್ಷಣಿಕ ಜ್ಞಾನ, ಕೌಶಲ ಮತ್ತು ವಿಶಿಷ್ಟ ಚಿಂತನಾ ಕ್ರಮವನ್ನು ತಮ್ಮೊಂದಿಗೆ ಒಯ್ಯುತ್ತಾರೆ. ಆರ್ವಿ ವಿಶ್ವವಿದ್ಯಾಲಯವು ವೇಗವಾಗಿ ಬದಲಾಗುತ್ತಿರುವ ಜಗತ್ತಿಗೆ ಪೂರಕವಾಗಿ ಅವರ ಆಯ್ಕೆ ಮಾಡಿದ ಕ್ಷೇತ್ರಗಳಲ್ಲಿ ಅಗತ್ಯವಾಗಿ ಬೇಕಾಗುವ ಜ್ಞಾನಗಳನ್ನು ಒದಗಿಸಿ ಅವರನ್ನು ಅತ್ಯುತ್ತಮವಾಗಿ ಸಿದ್ಧಗೊಳಿಸಿದೆ. ವಿದ್ಯಾರ್ಥಿಗಳು ನೀವಿನ್ನೂ ಆರ್ವಿ ಕುಟುಂಬದ ಸದಸ್ಯರು ಎಂಬುದನ್ನು ನೆನಪಲ್ಲಿ ಇಟ್ಟುಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಆರ್ವಿ ವಿಶ್ವವಿದ್ಯಾಲಯದ ವಾರ್ಷಿಕ ವರದಿಯನ್ನು ವಿಶ್ವವಿದ್ಯಾಲಯದ ಉಪಕುಲಪತಿ ವೈಎಸ್ಆರ್ ಮೂರ್ತಿ ಬಿಡುಗಡೆ ಮಾಡಿದರು. ಅವರು ಆ ಕುರಿತು ಮಾತನಾಡಿ, ಆರ್ವಿ ವಿಶ್ವವಿದ್ಯಾನಿಲಯವು ಮೂರು ವರ್ಷಗಳಲ್ಲಿ ಉತ್ತಮ ಬೆಳವಣಿಗೆ ಕಂಡಿದೆ. ನಮ್ಮ ಹತ್ತು ವರ್ಷಗಳ ಗುರಿ ಸಾಧನೆ ಅರ್ಧ ಸಮಯದಲ್ಲಿ ಆಗಿದೆ. ನಾವು ಮೂರು ಶಾಲೆಗಳಿಂದ ಒಂಬತ್ತು ಶಾಲೆವರೆಗೆ, ನೂರೈವತ್ತು ವಿದ್ಯಾರ್ಥಿಗಳಿಂದ ನಾಲ್ಕು ಸಾವಿರ ವಿದ್ಯಾರ್ಥಿಗಳವರೆಗೆ ಬೆಳೆದು ನಿಂತಿದ್ದೇವೆ. ಎಂಟು ಡಿಗ್ರಿಗಳಿಂದ ಇಪ್ಪತ್ತೇಳು ಡಿಗ್ರಿಗಳನ್ನು ಒದಗಿಸುತ್ತಿದ್ದೇವೆ. ನಮ್ಮ ಅಂತಾರಾಷ್ಟ್ರೀಯ ಸಹಯೋಗಗಳು ಮೂರರಿಂದ ಇನ್ನೂರಕ್ಕಿಂತಲೂ ಹೆಚ್ಚಾಗಿವೆ. ಮೂವತ್ತೆರಡು ಅತ್ಯಾಧುನಿಕ ಸಂಶೋಧನಾ ಕೇಂದ್ರಗಳನ್ನು ಸ್ಥಾಪಿಸಿದ್ದೇವೆ. ಈ ಎಲ್ಲಾ ಕಾರಣಗಳಿಂದ ಆರ್ವಿ ವಿಶ್ವವಿದ್ಯಾನಿಲಯವು ಭಾರತದ ಟಾಪ್ ಹತ್ತು ಉದಯೋನ್ಮುಖ ರಾಜ್ಯ ಖಾಸಗಿ ವಿಶ್ವವಿದ್ಯಾನಿಲಯಗಳಲ್ಲಿ ಸ್ಥಾನ ಪಡೆದುಕೊಂಡಿದೆ ಎಂದು ಹೇಳಿದರು. ಇಪ್ಪತ್ತೈದು ಎಕರೆ ಇದ್ದ ಕ್ಯಾಂಪಸ್ ಅರವತ್ತೇಳು ಎಕರೆವರೆಗೆ ವಿಸ್ತರಿಸಿದೆ. ಕಟ್ಟಡಗಳು ನಲವತ್ತೈದು ಚದರ ಅಡಿಗಳಿಂದ ಏಳು ಲಕ್ಷ ಚದರ ಅಡಿಗಳಿಗೆ ವಿಸ್ತಾರಗೊಂಡಿದೆ. ವಿಶೇಷವಾಗಿ ಆರ್ ವಿ ವಿಶ್ವವಿದ್ಯಾಲಯವು ಹತ್ತು ಕೋಟಿ ಮೌಲ್ಯದ ವಿದ್ಯಾರ್ಥಿ ವೇತನವನ್ನು ಸ್ಥಾಪಿಸಿದೆ. ಫುಲ್ಬ್ರೈಟ್, ಬ್ರಿಟಿಷ್ ಚೆವೆನಿಂಗ್ ಮತ್ತು ಸರ್ ರತನ್ ಟಾಟಾ ಸ್ಕಾಲರ್ಶಿಪ್ನಂತಹ ಮಹತ್ವದ ಸ್ಕಾಲರ್ಶಿಪ್ ಹೊಂದಿರುವ ಮತ್ತು ಸಾಹಿತ್ಯ ಅಕಾಡೆಮಿ ಹಾಗೂ ಲಲಿತಾ ಕಲಾ ಅಕಾಡೆಮಿ ಪ್ರಶಸ್ತಿ ವಿಜೇತರಾಗಿರುವ ಇನ್ನೂರಕ್ಕೂ ಹೆಚ್ಚು ಅರ್ಹ ಶ್ರೇಷ್ಠ ಅಧ್ಯಾಪಕರ ತಂಡವನ್ನು ಹೊಂದಿದ್ದೇವೆ. ವಿಶ್ವವಿದ್ಯಾನಿಲಯವು ನೇಪಾಳ, ಬಾಂಗ್ಲಾದೇಶ, ಇಂಡೋನೇಷ್ಯಾ ಮತ್ತು ಗಲ್ಫ್ ದೇಶಗಳ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನು ಹೊಂದಿರುವುದು ವಿಶೇಷವಾಗಿದೆ.
ಇವತ್ತು ಆರ್ ವಿ ಯೂನಿವರ್ಸಿಟಿಯ ಎರಡನೇ ಘಟಿಕೋತ್ಸವಕ್ಕೋಸ್ಕರ ದಿಲ್ಲಿನಿಂದ ಇವತ್ತು ಬಂದು ತುಂಬ ಖುಷಿಯಾಗಿದೆ. ಖುಷಿಯಾಗೋದಕ್ಕೆ ಎರಡು ಕಾರಣಗಳು. ಒಂದು, ಆರ್ ಎಸ್ ಎಸ್ ಟಿ ಈ ಟ್ರಸ್ಟು ಸುಮಾರು ಎಂಬತ್ತು ವರ್ಷದಿಂದ, ಎಂಟು ದಶಕಗಳ ಕಾಲದಿಂದ ಶಿಕ್ಷಾ ಕ್ಷೇತ್ರದಲ್ಲಿ ಕಾರ್ಯನಿರತ ಇದೆ. ಅವರು ಯೂನಿವರ್ಸಿಟಿ ಮಾಡಿ ಈಗ ನಾಲ್ಕು ವರ್ಷದಲ್ಲಿ ಎಷ್ಟು ಪ್ರಗತಿ ಮಾಡಿದ್ದಾರೆ ಅದನ್ನು ನೋಡೋದಕ್ಕೆ ಒಂದು ಇಚ್ಛೆ ಆಯಿತು, ಅದನ್ನು ಪೂರ್ತಿ ಆಯಿತು. ಆಮೇಲೆ ವೈಸ್ ಚಾನ್ಸಲರ್ ಮೂರ್ತಿಯವರು ತಮ್ಮ ಉದ್ಘೋಷಣ ಭಾಷಣದಲ್ಲಿ ಈ ಮೂರ್ನೂರ ಅರವತ್ತೈದು ದಿವಸದಲ್ಲಿ ಎಷ್ಟು ಕಾರ್ಯಕ್ರಮಗಳು ಮಾಡಿದ್ದಾವೆ ಅದನ್ನು ಹೇಳ್ತಾ ಹೇಳ್ತಾ ಆ ಭಾಷಣ ಇಷ್ಟು ಉದ್ದಿತ್ತು. I was able to comprehend most of that that ಅಂದರೆ ಪ್ರತಿ ದಿವಸ ಒಂದು ಎರಡು ಕಾರ್ಯಕ್ರಮ ಆದರೂ ಆಗ್ತಿರ್ಬೋದು ಇಲ್ಲಿ ಅಂತ. ಇಷ್ಟೊಂದು ಸ್ಟೂಡೆಂಟ್ಸ್ಗೆ ನಾಲೆಜ್ ಜೊತೆಗೆ ಬೇರೆ ಬೇರೆ ಸ್ಕಿಲ್ಗಳನ್ನು ಸಿಗೋದಕ್ಕೋಸ್ಕರ ಅವರ ಮನಸ್ಸಿನಲ್ಲಿ ಆ್ಯಟಿಟ್ಯೂಡಿನಲ್ಲಿ ಚೇಂಜ್, ಪರ್ಸ್ನಾಲಿಟಿನಲ್ಲಿ ಪರಿವರ್ತನೆ ಮಾಡೋದಕ್ಕೋಸ್ಕರ ಇದೆಲ್ಲ ಲಾಭದಾಯಕ ಆಗುತ್ತೆ. ಅದಕ್ಕೋಸ್ಕರ ಈ ಕಾನ್ವೊಕೇಶನ್ನಿಂದ ತುಂಬ ಖುಷಿ ಆಯಿತು. ಆಮೇಲೆ ಎಷ್ಟೋ ಅವಾರ್ಡ್ಗಳು, ಎಷ್ಟೋ ರಿಸರ್ಚ್ ಪಬ್ಲಿಕೇಶನ್ಗಳು, ಪೇಟೆಂಟ್ಗಳು ಇಷ್ಟು ಕಡಿಮೆ ವಯಸ್ಸಿನ ಯೂನಿವರ್ಸಿಟಿನಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಅದನ್ನೆಲ್ಲ ಇಲ್ಲಿ ಆರ್ ವಿ ಯೂನಿವರ್ಸಿಟಿನಲ್ಲಿ ನನಗೆ ಈಗ ಇವತ್ತು ನೋಡಲಿಕ್ಕೆ ಸಿಕ್ತು. ಅದಕ್ಕೋಸ್ಕರ ತುಂಬ ಸಂತೋಷ.
As the Chancellor of R V University, it was a proud privilege and momentous occasion to have our chief guest, Professor Anil Sahasrabudhe, as the chief guest for the second convocation. A man of uh, great repute, and uh, we are privileged to have heard him, and his compliments are taken with a, a lot of uh, pride, and we hope that we continue to do better and better in the years to come. And uh, he was also very impressed with the diversity of our uh, uh, students and faculty, and uh, that is one of our biggest strengths uh, that we are able to give in R V University, this cultural diversity, which will enable all the students to have a holistic personality during their sojourn here. Thank you.
Hello everyone.
This is uh, Doctor Sham, President of the Rashtriya Shikshan Samiti Trust. Uh, very happy to have Professor Anil Sahasrabudhe as our chief guest, a very distinguished educationalist. He's a great part of the great nation builder. One of the unique features of R V University, other than its academic programs, a lot of immersion programs that R V University has started. A lot of, uh, internships with industry, and having a lot of industry partners who have curated the programs so that the jobs, the students who pass out of the university get ready jobs.
I am Professor Y S R Murthy. I am the Vice Chancellor of R V University, Bangalore. I am deeply grateful to our chief guest, uh, Professor Doctor Anil Sahasrabudhe, who delivered a very inspiring address to our graduating students. one twenty-four students today graduated from several disciplines, including liberal arts, design, economics, business, and law. And some of them have already got very good placements in, uh, corporate and other places, and some of them are going for higher education. Our university has grown remarkably in a very short span of time. From three schools in twenty twenty-one, we have nine interdisciplinary schools. From eight degree programs, we have grown to twenty-seven degree programs along with seventy specializations. From three international and national collaboration in twenty twenty-one, we have now two hundred plus national international collaboration, and these are expanding further. And during the entire year, we have hosted many events, including distinguished public lectures, seminar, conferences, C X O talk series, all of which have, uh, impacted on our students. And we are fully committed to deepening our vibrant academic learn-, learning environment. And we are also, uh, promoting research right from undergraduate level onwards. Our faculty has been leading by example and are publishing in, uh, international journals and book chapters, books, et cetera. And, uh, our students are also excelling in community engagement activities, including in N S S and also, uh, N C, uh, they're working in N C C, and, uh, we have a remarkable number of achievements, uh, both by the faculty and also by the students. And I'm sure, uh, with the support of our top management, these achievements will further continue and the university will grow in the coming years.